ಸರ್, ಗ್ಯಾರಂಟಿಗಳಿಗೆ ಮೋದಿ ಗ್ಯಾರಂಟಿನೇ ಶ್ರೇಷ್ಠ ಅಂತ ವಿಜಯೇಂದ್ರ ಮಾತಾಡಿದ್ದಾರೆ.
ಕರೆಕ್ಟ್ ಪಾಪ. ಮೋದಿ ಈಗ ನೋಡಿ ಪಾಪ, ನೋಡಿ ಇನ್ನ ಏಳು ತಿಂಗಳಿಗೆ ಒಳ್ಳೆ ಲಾಟ್ರಿ ಹೊಡೆದಿದೆ. ಏಳು ತಿಂಗಳಿಗೆ ಪಾರ್ಟಿ ಪ್ರೆಸಿಡೆಂಟ್ ಆಗಿದ್ದಾರೆ. ಅವರು ತಮ್ಮ ಅವರ ತಂದೆಯವ್ರದ್ದು ಇದು ಅವ್ರಿಗೆ ಸಿಕ್ಕಿದೆ, ಪಾಲ್ ಸಿಕ್ದಂಗೆ ಸಿಕ್ಕಿದೆ. ನಂದೇನು ಅಭ್ಯಂತರ ಇಲ್ಲ. ಹೊಸ್ದಾಗೇನೋ ಮಾತಾಡ್ತಾರೆ, ನಾನು ಅದಕ್ಕೆ ಡಿಸ್ಕರೇಜ್ ಮಾಡಬಾರ್ದು. ಹಾಂ, ಮೋದಿ ಗ್ಯಾರಂಟಿಗಳ ಬಗ್ಗೆ ಏನು ಮಾತಾಡಿದ್ರು ಮೋದಿ ಸಾಹೇಬರು? ಈಗ ಗ್ಯಾರಂಟಿ ಬಗ್ಗೆನೇ ಇಲ್ಲದೆ ಹೋದವ್ರೀಗ Congress ಗ್ಯಾರಂಟಿನೇ ಪದನ ತಗೊಂಡು ಮೋದಿ ಗ್ಯಾರಂಟಿ ಮಾಡ್ತಾ ಇದ್ದಾರೆ.
ರಾಜ್ಯಸಭೆ ಚುನಾವಣೆ.
ರಾಜ್ಯಸಭೆ ಚುನಾವಣೆ ಸರ್ ಅಭ್ಯರ್ಥಿ.
ಸರ್, ಗ್ಯಾರಂಟಿಗಳಿಗೆ ಮೋದಿ ಗ್ಯಾರಂಟಿನೇ ಶ್ರೇಷ್ಠ ಅಂತ ವಿಜಯೇಂದ್ರ ಮಾತಾಡಿದ್ದಾರೆ.
ಕರೆಕ್ಟ್ ಪಾಪ. ಮೋದಿ ಈಗ ನೋಡಿ ಪಾಪ, ನೋಡಿ ಇನ್ನ ಏಳು ತಿಂಗಳಿಗೆ ಒಳ್ಳೆ ಲಾಟ್ರಿ ಹೊಡೆದಿದೆ. ಏಳು ತಿಂಗಳಿಗೆ ಪಾರ್ಟಿ ಪ್ರೆಸಿಡೆಂಟ್ ಆಗಿದ್ದಾರೆ. ಅವರು ತಮ್ಮ ಅವರ ತಂದೆಯವ್ರದ್ದು ಇದು ಅವ್ರಿಗೆ ಸಿಕ್ಕಿದೆ, ಪಾಲ್ ಸಿಕ್ದಂಗೆ ಸಿಕ್ಕಿದೆ. ನಂದೇನು ಅಭ್ಯಂತರ ಇಲ್ಲ. ಹೊಸ್ದಾಗೇನೋ ಮಾತಾಡ್ತಾರೆ, ನಾನು ಅದಕ್ಕೆ ಡಿಸ್ಕರೇಜ್ ಮಾಡಬಾರ್ದು. ಹಾಂ, ಮೋದಿ ಗ್ಯಾರಂಟಿಗಳ ಬಗ್ಗೆ ಏನು ಮಾತಾಡಿದ್ರು ಮೋದಿ ಸಾಹೇಬರು? ಈಗ ಗ್ಯಾರಂಟಿ ಬಗ್ಗೆನೇ ಇಲ್ಲದೆ ಹೋದವ್ರೀಗ Congress ಗ್ಯಾರಂಟಿನೇ ಪದನ ತಗೊಂಡು ಮೋದಿ ಗ್ಯಾರಂಟಿ ಮಾಡ್ತಾ ಇದ್ದಾರೆ.
ರಾಜ್ಯಸಭೆ ಚುನಾವಣೆ.
ರಾಜ್ಯಸಭೆ ಚುನಾವಣೆ ಸರ್ ಅಭ್ಯರ್ಥಿ.